ಮದುಮಗಳ ರೆಡಿ ಆಗ್ಯಾಳ ಅರ್ಶನಕ್ಕೆ.
ಮದುಮಗನು ಬಂದ ಈಗ. ಇಂಥ ಹುಡುಗ
ಹೆಂಗೆ?
ಭಾಳ ಭಾರಿ ಅದನ್ರಿ ಇವ, ಎಲ್ಲಾ ಮ್ಯಾನೇಜ್ ಮಾಡ್ಬಿಡ್ತಾನವ.
ಏ ಮ್ಯಾನೇಜ್ ಆಗತ್ತಿಲ್ಲೋ. ನಮಸ್ಕಾರ ರೀ ಸಾವ್ಕಾರ ಮಂದಿ, ಇನ್ನೊಂದು ವ್ಲಾಗ್, ಹೊಸ ವ್ಲಾಗ್, ಸ್ವಾಗತ ಸುಸ್ವಾಗತ. ಇವತ್ತು ನಾನು ಹಲ್ದಿ ಅಂದ್ರೆ ಅರ್ಶಿಣ ಶಾಸ್ತ್ರ ಏನಂತೇವೆ ನಾವು, ಅದನ್ನ ಶೂಟ್ ಮಾಡಾಕ ಕಲ್ಯಾಣಿ ಅಕ್ಕವ್ರ ಮನೆಗೆ ಹೊಂಟೇನಿ. ನಾವು ಮದ್ವಿ ಸೀರೀಸ್ ಏನು ಮಾಡ್ತಿದ್ವಲ್ಲ ಅದ್ರದ್ದು ಇದೊಂದು ಪಾರ್ಟ್ ಅರ್ಶಿಣ ಶಾಸ್ತ್ರ. ಅಂದ್ರೆ ನಾವು ಉಲ್ಟಾ ಮಾಡಾಕತ್ ಬಿಟ್ಟೇವಿ. ಫಸ್ಟ್ ಅರ್ಶಿಣ ಶಾಸ್ತ್ರ ಆದ್ಮೇಲೆ ಮದ್ವಿ ಸೀರೀಸ್ ಮಾಡ್ಬೇಕಿತ್ತು, ನಾವು ಉಲ್ಟಾ ಮದ್ವಿದ್ ಮಾಡಿ ಆಮೇಲೆ ಅರ್ಶಿಣ ಶಾಸ್ತ್ರ ಮಾಡತ್ತೀವಿ. ಇದು ಭಾಳ ಮಂದಿಗೆ ರಿಲೇಟ್ ಆಕ್ಕೇತಿ. ಆಮೇಲೆ ಇದು ಏನೇನು ಆಕ್ಕೇತಿ ನಮ್ಮ ಕಡೆ ಕಲ್ಚರ್ ಒಳಗೆ ಏನೇನು ಇರ್ತಾವ ಸೀನ್, ಅದನ್ನೇ ಇಟ್ಕೊಂಡು ಒಂದು ಕಾಮಿಕ್ ಏನಾಗ ತೋರ್ಸಕ್ಕೆ ಟ್ರೈ ಮಾಡೇವಿ. ಅದು ಲವ್ ಮ್ಯಾರೇಜ್ ಒಳಗೆ ಗಂಡ ಹೆಂಡ್ತಿದ್ ಅಂದ್ರೆ ಲೈಕ್ ಅರಿಶಿಣ ಶಾಸ್ತ್ರದೊಳಗೆ ಹಿಂಗೆ ಏನೇನು ಮಷ್ಕಿರಿ ಮಾಡ್ಬೋದು ಅಂತೇಳಿ ಅದನ್ನ ಶೂಟ್ ಮಾಡತ್ತಾಗ ನಾವು ರಿಯಲ್ ಆಗಿ ತೋರ್ಸ್ಕೊಂಡೇವಿ. ಆಮೇಲೆ ಕರೆ ಕರೆಗೂ ಅರ್ಶಿನ ಹಚ್ಕೊಂಡೇವಿ. ಅದನ್ನೆಲ್ಲ ನೀವು ನೋಡಿದ್ರೆ ನಿಮಗೂ ರಿಲೇಟ್ ಆಗ್ಬೋದು ಅನಿಸ್ತೈತಿ. ನಾವು ಇದನ್ನ ಪೂರ್ತಿ ರಿಯಲಿಸ್ಟಿಕ್ ಆಗೇ ಮಾಡಕ್ಕೆ ಟ್ರೈ ಮಾಡೇವಿ. ಬಿಹೈಂಡ್ the scene ಭಾಳ ಅಂದ್ರೆ ಭಾಳ ಮಜಾ ಆಗೈತಿ. ಅದು ಏನೇನು ಆಕ್ಕೇತಿ, ಆಮೇಲೆ ಏನೇನು ಮಜಾ ಆಕ್ಕೇತಿ ಬಿಹೈಂಡ್ the scenes ಒಳಗೆ. ಆಮೇಲೆ ಒಟ್ಟು ಓವರ್ ಆಲ್ ವಿಡಿಯೋ ನಿಮ್ಗೆ ಔಟ್ಪುಟ್ ಬಂದಾಗ ಅದ್ರ ಹಿಂದೆ ಏನೇನು ಆಗಿರ್ತೈತಿ. ಆಮೇಲೆ ಡೆಕೋರೇಷನ್ಸ್ ಎಲ್ಲ ಮಾಡತ್ತೀವಿ ಇವತ್ತು, ಅದು ಬ್ಯಾಕ್ಗ್ರೌಂಡ್ ಎಲ್ಲ ಹಾಕಿ. ಸೊ ನಿಮ್ಗದು ರಿಲೇಟ್ ಆಗ್ಬೋದು ಅನಿಸ್ತೈತಿ. ನಾ ಈಗ ಅಲ್ಲಿ ಹೊಂಟೇನಿ ಕಲ್ಯಾಣಿ ಅಕ್ಕ ಅವ್ರ ಮನೆಗೆ, ಸೀದಾ ನಿಮ್ಗೆ ಅಲ್ಲೇ ಹೋಗಿ ಸಿಗ್ತೇನಂತ. ಆಮೇಲೆ ಗಾಯ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನಮ್ದೀಗ ಆಲ್ಮೋಸ್ಟ್ ಸೆವೆಂಟಿ ಕೆ ಪ್ಲಸ್ ಅದೇವಿ. ಆದಷ್ಟು ಜಲ್ದಿ ಹಂಡ್ರೆಡ್ ಕೆ ಮುಟ್ಟುನಂತ, ಸಿಲ್ವರ್ ಪ್ಲೇ ಬಟನ್ ಕೈಯಾಗ ಹಿಡಿಯೋನಂತ. ಗಾಯ್ಸ್, ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ಹಿಂಗೆ ಇರಲಿ, ಹಿಂಗೆ ಇರಲಿ, ಹಿಂಗೆ ಇರಲಿ. ಸೀದಾ ನಿಮ್ಗೆ ಅಲ್ಲಿ ಹೋಗಿ ಸಿಗ್ತೇನಂತ. ಜೈ ಶ್ರೀರಾಮ್. ನಾವು ಮದ್ವೆ ಸೀರೀಸ್ ಒಳಗೆ ಉಲ್ಟಾ ಸೀರೀಸ್ ಹೊಂಟೇವಿ. ಫಸ್ಟ್ ಎಲ್ಲಾರು ಹಲ್ದಿ ಮಾಡಿ ಆಮೇಲೆ ಮದ್ವೆ ಅಕ್ಕಾರ. ನಾವು ಮದ್ವೆ ಮಾಡ್ಕೊಂಡು ಈಗ ಹಲ್ದಿ ಶೂಟ್ ಮಾಡತ್ತೀವಿ.
ಹಲ್ದಿ, ಹಾ
ಹೆಂಗ ಅನ್ಸತೈತಿ ಹಲ್ದಿ ಪ್ರಿಪ್ರೇಷನ್ ಹೆಂಗೈತಿ ಹಲ್ದಿದೆ?
ಮಸ್ತ್ ನಡ್ದೈತೆ ನೋಡ್ರಿ, ನೀವೇ ನೋಡ್ಬೋದಿಲ್ಲೇ. ನಮ್ಮ ಮಮ್ಮಿ ಫುಲ್ ಡೆಕೋರೇಷನ್ ಮಾಡತ್ತಾರ. ಇಲ್ಲಿ ಕುಂತಿರ್ತೇವಿ, ಇಲ್ಲೇ ಇಲ್ಲಿ ಇಬ್ರು ಕುಂತ ಹಲ್ದಿ ಹಚ್ತಾರ ನಾವು.
ಈಗ ಹಲ್ದಿದ ಶೂಟ್ ಮಾಡಾಕ ಈಗೆಲ್ಲ ರೆಡಿ ಮಾಡಾತೇವಿ.
ಕಂಕಣ ಅದು ಎಲ್ಲ ಕಟ್ಕೊಂಡ್ ರೆಡಿ ಆಗ್ಯಾವಿ. ಇನ್ನೊಂದಿಲ್ಲೇ ನಮ್ದು ಹಲ್ದಿ ರೆಡಿ ಐತಿ,
ಎಸ್, ಹಲ್ದಿನೂ ರೆಡಿ ಐತಿ, ಮುಖಾನು ರೆಡಿ ಐತಿ.
ಆ
ಹಚ್ಚುದೊಂದು ಈಗ ಬಾಕಿ ಐತಿ ನೋಡ್ರಿ.
ಅದೇ ಹಿಂಗ್ ಬಡಿತಾರ, ಇಲ್ಲಿ ಕುಂತ ಹಿಂಗ್ ಬಡಿತಾರ.
ಎಸ್ ಗಾಯ್ಸ್, ಈಗ ಎಲ್ಲ ನೋಡೋಣಂತೆ. ಇದು ವ್ಲಾಗ್ ಸಡನ್ ವ್ಲಾಗ್ ಇದೆ. ವ್ಲಾಗ್ ಮಾಡೋ ಪ್ಲ್ಯಾನ್ ಇಲ್ದ ಅನ್ಪ್ಲಾನ್ ವ್ಲಾಗ್ ಆಗತೈತಿ ಇವತ್ತು. ಹಲ್ದಿ ಏನೇನು ಶೂಟ್ ಆಕೈತಿ ಅಂತೇಳಿ ನೋಡೋಣ. ಸೊ ನೀವು ವೇಟ್ ಮಾಡ್ರಿ, ಈಗ ಏನೇನೋ ಐತಿ ತೋರಿಸ್ತೇವಂತೆಲ್ಲ ಈಗ ಏನು ಆಕೈತಿ ಅಂತೇಳಿ. ನಾವು ಹಲ್ದಿ ಶೂಟ್ ಮಾಡ್ಬೇಕಂತ ಏನಿಲ್ಲ ಅಂದ್ರೆ ಒಂದು ಎರಡು ತಿಂಗಳಾಗಿತ್ತೇನೋ. ಆ ಮದ್ವೆ ಸೀರೀಸ್ ಬಂದಾಗಿಂದ ಹಲ್ದಿ ಮಾಡೋಣ ಹಲ್ದಿ ಮಾಡೋಣ ಅಂತೇಳಿ ಈಗ ಹಲ್ದಿ ಫೈನಲಿ ಶೂಟ್ ಮಾಡಕ್ಕೆ ರೆಡಿ ಆಗ್ಯಾವಿ. ಈಗ ಅದೆಲ್ಲ ಸೆಟಪ್ ಎಲ್ಲ ಮಾಡತ್ತೀವಿ, ಲೈಟ್ ಆಮೇಲೆ ಇದು ಏನೇನು ಐತ್ಲ ಇಲ್ಲಿ ಇನ್ನೂ ಡೆಕೋರೇಷನ್ಸ್ ಎಲ್ಲ ಮಾಡತ್ತೀವಿ. ಗಾಯ್ಸ್, ಈಗ ರೆಡಿ ಆಗ್ಯಾವ ನಾವು. ಈಗ ಈಗ ಆಕ್ಷನ್ ಕ್ಯಾಮ್ರಾ ಅನ್ನೋದಷ್ಟೇ ಬಾಕಿ ಐತಿ.
ಅಲ್ಲ, ಬೆಳಕ್ ಹಾಕ್ಲ ಬೇಡ. ತೋರಿಸ್ರ ಸೆಟಪ್ ತೋರಿಸ್ತ ನೋಡ್ರಿ.
ಸೊ
ಇಲ್ಲಿ ಫ್ಯಾನ್, ಇಲ್ಲಿ ಗಾಳಿ ಬರಕ್ ಇಲ್ಲಿ ಫ್ಯಾನ್, ನಾನ್ ಇದು ಏನಂತಾರೆ ಸೆಟಪ್.
ಸೆಟಪ್.
ಅಲ್ಲೊಂದ್ ಲೈಟ್, ಅಲ್ಲೊಂದ್ ಲೈಟ್ ಹಚ್ಬೇಕೀಗ. ಜೈ ಹಿಂದ್ ಟಲ್ ಸ್ಟಾರ್ಟ್.
ಈಗ ತೆಂಗಿನಕಾಯಿ ಒಡೆದು ನಾವು ಚಾಲೂ ಮಾಡ್ಬಿಡೋಣಂತೆ ವಿಡಿಯೋ. ನೋಡ್ರಿ ವಿಡಿಯೋ ಹೆಂಗೆ ಆಕೈತಿ ಅಂತೇಳಿ ನೀವು ನೋಡೋದು ಮಿಸ್ ಮಾಡ್ಬೇಡ್ರಿ. ಇದು ಯೂಟ್ಯೂಬ್ನಾಗ ವ್ಲಾಗ್ ಅಪ್ಲೋಡ್ ಆಗಿರ್ತೈತಿ, ವಿಡಿಯೋ ಇನ್ಸ್ಟಾದಾಗ ಆಗಿರ್ತೈತಿ, ನೋಡಿಬಿಡ್ರಿ ಪಟ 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 ಇಬ್ರು ಇದು ವ್ಲಾಗ್ ಇದು ವಿಡಿಯೋ ಎಲ್ಲ ಸೆಟ್ ಮಾಡಿದ್ವಿ. ಅಂದ್ರೆ ಇಲ್ಲೇ ಲೈಟ್ಸ್ ಆಮೇಲೆ ಬ್ಯಾಕ್ಗ್ರೌಂಡ್ ಎಲ್ಲ ಸ್ವಲ್ಪ ಸೆಟ್ ಮಾಡಿದ್ವಿ. ನಮಗೆ ಕಲ್ಯಾಣಿ ಅಕ್ಕ ಅವ್ರ ಮಮ್ಮಿ ಭಾಳ ಸಪೋರ್ಟಿವ್ ಅದಾರ. ಯಾಕಂದ್ರೆ ಅವ್ರು ಎವ್ರಿ ಮೂಮೆಂಟ್ ನಮ್ಮ ಜೊತೆ ಇರ್ತಾರೆ ಇಲ್ಲೇ ಶೂಟ್ ಮಾಡತ್ತಾಗ. ಆಮೇಲೆ ಎಲ್ಲ ಏನೇನು ಪ್ರಾಪರ್ಟೀಸ್ ಬೇಕು ಅದೆಲ್ಲ ಅವರೇ ಅರೇಂಜ್ ಮಾಡಿಕೊಡ್ತಾರೆ. ಕಾಸ್ಟ್ಯೂಮ್ ಆಗಿರಲಿ, ಅಂದ್ರೆ ಕಾಸ್ಟ್ಯೂಮ್ ಇನ್ the sense ಅದು ಪ್ರಾಪರ್ಟೀಸ್ ನಾವು ಏನೇನು ಯೂಸ್ ಮಾಡ್ತೀವಲ್ಲ, ಜ್ಯುವೆಲ್ರಿ ಏನೋ ಇರಲಿ, ಅದನ್ನೆಲ್ಲ ಅವರೇ ಅಂದ್ರೆ ಎಷ್ಟು ಡೆಡಿಕೇಟೆಡ್ ಅದಾರ ಅಂದ್ರೆ ಭಾಳ ಹೆಲ್ಪ್ ಮಾಡ್ತಾರೆ, ಸಪೋರ್ಟಿವ್. ಅದೇ ಕಲ್ಯಾಣಿ ಅಕ್ಕಾಗ ಅಂದ್ರೆ ಮಸ್ತ್ ಸಪೋರ್ಟಿವ್ ಅದಾರ ಅವ್ರ mummy. So thank you aunty. ಈ ವ್ಲಾಗ್ ನೀವು ನೋಡ ಯಾರಿಲ್ಲ ಅದಕ್ಕೆ ಹೇಳಾತೀನಿ, ಈ ವ್ಲಾಗ್ ನೀವು ನೋಡಾಕತ್ತಿದ್ ನೋಡ್ತೀರಿ. ಸೊ ಇದು ವ್ಲಾಗ್ ಥ್ರೂ ನಿಮಗೆ thank you ಹೇಳಾತೀನಿ. ಆಮೇಲೆ ನಂದು ಏನಾಗ್ಬಿಟ್ಟೈತೆ ಅಂದ್ರೆ ಕಾಲೇಜ್, ಆಮೇಲೆ ಕಾಲೇಜ್ ಒಳಗೆ ಎಕ್ಸಾಮ್ ನಡೆಯತ್ತಾವ. ಅಂದ್ರೆ ಈಗ ನಂದು ಇಂಟರ್ನಲ್ಸ್ I A two ಐತಿ ನಂದು. ಅದ್ರ ಹಿನ್ ಎರಡು ದಿನ ಹಿಂದಿನ ದಿನ ಅಂದ್ರೆ ಎರಡು ದಿನದ ಹಿಂದೆ ನಂದು ಮೂವಿ ಶೂಟಿಂಗ್ ಡೇಟ್ ಕಳಿಸ್ಬಿಟ್ಟಾರ. ನನಗೆ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಈಗ ಇತ್ತಾಗ ಇದನ್ನೂ ಮ್ಯಾನೇಜ್ ಮಾಡೋಕ್ಕಾಗತ್ತಿಲ್ಲ, ಆಮೇಲೆ ವೀಡಿಯೋಸ್ ಮಾಡ್ಬೇಕು, ಇದ್ರಾಗೂ ಅಂದ್ರೆ ಕಂಟಿನ್ಯೂ ವೀಡಿಯೋಸ್ ಹಾಕೊಂತಿರ್ಬೇಕು, ಇದನ್ನೂ ಮ್ಯಾನೇಜ್ ಮಾಡೋದು, ಆಮೇಲೆ ಮೂವಿದು ಅದನ್ನು ಶೂಟ್ಸು ಅವು ಮ್ಯಾನೇಜ್ ಮಾಡೋದು, ಕಾಲೇಜ್ನಾಗ ಮತ್ತು ಪಾಸ್ ಆಗಬೇಕು. ಯಾಕಂದ್ರೆ
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಭಾಳ ಕಷ್ಟ ಆಗ್ಬಿಡ್ತೈತಿ ಏನಾರ ಹೆಚ್ಚು ಕಡಿಮೆ ಆದ್ರೆ. ಸೊ ಅಲ್ಲೂ ಓದಬೇಕು. ಹೆಂಗಾಗ್ಬಿಟ್ಟೈತೆ ಅಂದ್ರೆ ಶೆಡ್ಯೂಲ್ ಯಾವಾಗ ಮಕ್ಕೊಳತ್ತೀನಿ, ಯಾವಾಗ ಹೇಳತ್ತೀನಿ, ಯಾವಾಗ ಸ್ಕ್ರಿಪ್ಟ್ ಬರೆಯತ್ತೀವಿ, ಶೂಟ್ ಮಾಡತ್ತೀವಿ, ಯಾವಾಗ ಓದಾತೀನಿ, ಏನು ಲೆಕ್ಕ ಅರಿವಲ್, ಸುಮ್ಮನೆ ಹಂಗೆ ಹೊಂಟೈತೆ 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 ಹೊಂಟೈತಿ. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಗಾಯ್ಸ್. ನೀವು ಇಷ್ಟು ಸಪೋರ್ಟ್ ಮಾಡತ್ತೀರಿ, ಈಗೀಗ ಭಾಳ ಸಪೋರ್ಟ್ ಮಾಡತ್ತೀರಿ. ಈಗ ಯೂಟ್ಯೂಬ್ನ್ಯಾಗೂ ನಾ ಆ್ಯಕ್ಟಿವ್ ಆಗೇನಿ. ಸೊ ನಿಮ್ಮ ಸಪೋರ್ಟ್ ಯೂಟ್ಯೂಬ್ನ್ಯಾಗೂ ತೋರಿಸ್ರಿ. ಇನ್ಸ್ಟಾಗ್ರಾಮ್ನಾಗ ಭಾಳ ಅಂದ್ರೆ ಭಾಳ ಪ್ರೀತಿ ಕೊಟ್ಬಿಟ್ಟಿರಿ, ಹಂಗೆ ಯೂಟ್ಯೂಬ್ನ್ಯಾಗೂ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಸೊ ಈಗ ನೀವು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ಕೊಂತೀರಿ, ಏನೇನು ಮಾಡ್ತೇವೆ, ಏನೇನು ಶೂಟ್ ಮಾಡ್ತೇವೆ. ಈಗ ರಿಹರ್ಸಲ್ ಮಾಡಕತ್ತೀವಿ. ಸೊ ರಿಹರ್ಸಲ್ ಮುಗಿಸಿ ನಿಮಗೆ ಸಿಗ್ತೇನೆ ಅಂತ ಗಾಯ್ಸ್. ಮದುಮಗಳ ರೆಡಿ ಆಗ್ಯಾಳ ಅರ್ಶನಕ್ಕೆ. ಎಸ್
ಮದುಮಗರು ಬಂದ ಈಗ.
ಗಾಯ್ಸ್, ನಂದು ಇಲ್ಲೂ ಮದುವೆ ಆಗತೈತಿ, ಕಾಲೇಜ್ನಾಗೂ ಮದುವೆ ಮಾಡಕತ್ತಾರ. ನಂದು ಎಕ್ಸಾಮ್ ಎಕ್ಸಾಮು
ಇದಕ್ಕ ಓ ಹಂಗ ಭಾಳ ಭಾರಿ ಅದನ್ರಿ ಇವ, ಎಲ್ಲಾ ಮ್ಯಾನೇಜ್ ಮಾಡ್ಬಿಡ್ತಾನವ.
ಏ ಮ್ಯಾನೇಜ್ ಆಗತ್ತಿಲ್ಲ.
ಆಕೈತಿ. ಎಲ್ ಎಷ್ಟ್ ದೊಡ್ಡ ದೊಡ್ಡ ಮಾಡ್ಯಾನ್ರಿ ಅವ. ಫಿಲ್ಮ್ ಮಾಡ್ತಾನ, ರೀಲ್ಸ್ ಅದ್ರನಾಗ ಶೂಟ್ ಮಾಡ್ತಾನ, ಓದುತ್ತಾನ, ಟಾಪರ್ ಅದಾನ. ವಾ, ಈ ಇಂಥ ಹುಡುಗ
पचास रुपए कट ओवर एक्टिंग के वजह।
ನೋಡ್ರಿ.
ಈಗ ಈಗ ಚೈನ್ ಕೊಡ್ಸೇನ ಅಂತೇಳಿ ಇಷ್ಟು ಮಾತಾಡತ್ತಾಳ ನೋಡ್ರಿ ಆಕಿ.
ಅಯ್ಯಯ್ಯ, ಹೆಂಗದಾನ.
ಅಷ್ಟ್ ಮಾತಾಡತ್ತಾಳ ಈಗ, ಅಷ್ಟ್ ಮಾತಾಡತ್ತಾಳ ಅಂದ್ರೆ ಅದ್ರ ಸಂಬಂಧ.
ಏ ಇಲ್ಲ ಇಲ್ಲ, ಖರೆ ಐತಿ. ನಾ ಅಂತ ಸುಳ್ಳು ಹೇಳತ್ತಿಲ್ಲ, ಬಟ್ ಭಾಳ ನಮ್ಮ ಮಮ್ಮಿ ಹೇಳಾತಿರ್ತಾರ ಇವನ್ ಬಗ್ಗೆ, ಭಾಳ ಪಂಕ್ಚುअಲ್ ಅದಾನ, ಭಾಳ ಟೈಮ್ ಮ್ಯಾನೇಜ್ ಮಾಡ್ತಾನ, ಎಷ್ಟು ಚಂದ ಮ್ಯಾನೇಜ್ ಮಾಡ್ತಾನ ನೋಡ್ ಕಲಿ ಅಂತ ನಾ ಉಗಿಸ್ಕೋಬೇಕು ಇವನ್ ಸಂಬಂಧ.
ಇದರಿಂದ ನಿಮಗೆ ಮಾರಲ್ ಆಫ್ the story ಏನಂದ್ರೆ, ನೀವು ನಿಮ್ಮ ಗರ್ಲ್ ಫ್ರೆಂಡ್ ಇರಲಿ, ಅಂದ್ರೆ ಹಿಂಗೆ ಮದ್ವೆ ಆಗೋರಿಗೆ ಹಂಗೆ ಯಾರು ಇದ್ರೆ ಅವರಿಗೆ ಚೈನ್ ಕೊಡಿಸ್ಬಿಟ್ರಿ, ಹಿಂಗೆ ಚಲೋ ಬರ್ತಾವ.
ಆಯ್ ಭಾರಿ ಅದಾನ.
ಓಕೆ ಗೈಸ್, ಈಗ ಶೂಟ್ ಮಾಡೋಣಂತ.
Let's start.
Ready ready one two three go.
Ready, two three, action.
ನೀರ್ ಬಂತ
ನೀನು ಹಾಕೋಬೇಕಾ?
ಇಲ್ಲಪ್ಪ, ನಾನು ಹಿಂಗ ಒಂದ ಸುರ್ಸೋದೈತ್ ನಂಗೀಗ.
ಎದಕ್ಕ? ಹಂಗಿಲ್ಲ, ನೀನು ತುರ್ಕೋಬೇಕು. ತಂದಿರ ಅರ್ವಿ? ತಂದಿ ಅಲ್ಲ? ಹಾ, ನೀರು ಹಂಗು ಸರಿತೇವೆ. ನಂದು ಒಬ್ಬಕ್ಕಿದೆ ಇರಂಗಿಲ್ಲ ಅಲ್ಲ ಮದ್ವಿ ನಿಂದಿರ್ತದೆ. ಹಂಗ ಮಾಡ್ಲೇನ?
ಹೆಂಗೆ ಹೆಂಗೆ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಗಾಯ್ಸ್, ನಾವು ಫುಲ್ ತೋರ್ಸ್ಕೊಂಡೇವಿ ಇವತ್ತು.
ನಾವು ಹಲ್ದಿ ಆಗದ, ಹಲ್ದಿ ಅರ್ಶಿಣ
ನೋಡ್ರಿ, ಇಷ್ಟೆಲ್ಲ ಮಾಡತ್ತೀವಿ, ಈ ವಿಡಿಯೋ ಓಡೋ ಬರ ಇಲ್ಲ ಗಾಯ್ಸ್, ಹೆಂಗಾರ ಮಾಡಿ ಈ ವಿಡಿಯೋ ಓಡಿಸ್ರಿ ಬಾ, ಇದು ಎಫರ್ಟ್ ಸಂಬಂಧ.
ಬೇಡ. ನೀ ಅವಾಗ ಹಾಕಿರ್ತೇವ ನೀನು ಬರತನ.
ಇಲ್ಲ, ಈ ವ್ಲಾಗ್ ನೋಡ್ಯಾರ ಮತ್ತೆ ವಿಡಿಯೋ ನೋಡ್ಲಿ ಅಂತ.
ಓ ಹಂಗ.
ಆಮೇಲೆ ಇಲ್ಲಿ ನೋಡ್ರಿ, ಒಂದು ಬಕೆಟ್ ನೀರ್ ಸುರ್ಕೊಂಡೇವಿ ಈಗ, ಇಷ್ಟು ತಂಡಿ ಒಳಗ, ರಾತ್ರಿ ಒಳಗ
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಇನ್ನೊಮ್ಮೆ ಇನ್ನೊಮ್ಮೆ ಕುಂತ್ ಮಾಡೋಣಂತ.
ತಣ್ಣೀರ್. ಹ್ಮ್ ಹ್ಮ್ ಮಾಡೋಣ, ಹ್ಮ್ ನೋಡೋಣ ನೋಡೋಣ, ತಗೊಳ್ಳೋಣ ಇನ್ನೊಮ್ಮೆ.
ಚಂದ ಇದೆ. ನನ್ನ ಅಕ್ಕೇನ ಅದಕ್ಕೆ ಅನಿಸ್ತದ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನೋಡೋಣ್ರಿ ಫುಟೇಜ್ ಹೆಂಗ್ ಬಂದವು. ನಾವು ಎಲ್ಲ ಡೀಟೇಲು ಆದಷ್ಟು ಅಂದ್ರೆ ಏನೇನೇ ಅಕ್ಕೈತ್ಲ ಮದುಮಕ್ಕಳದ ಡೀಟೇಲಿಂಗ್ ಸ್ವಲ್ಪ ನೋಡ್ಕೊಂಡಿವಿ, ಹೆಂಗೆ ಹೆಂಗೆ ಕಾಸ್ಟ್ಯೂಮ್ ರೆಡಿ ಆಗ್ಯಾವಿ. ಇದಕ್ಕೇನಂತಾರ, ಕಂಕ್ ಕಂಕಣ.
ಕಂಕಣ
ಇಲ್ಲಿ ನೋಡ್ರಿ
ಕಟ್ಟಾರ
ಕಂಕಣ ಇದೆಲ್ಲ ಹಾಕೊಂಡೇವಿ. ಆಮೇಲೆ ಏನು ಸರಾನು ಹಾಕೋತಾರಂತಂತೆ, ಏನೋ ಸರಾನು
ಇಲ್ಲ ಇಲ್ಲ, ಹಾಕೊಂಡಿರ್ತಾರೆ ಇಲ್ಲೇ. ಅದಕ್ಕೆ
ಒಟ್ಟು ಏನೇನೋ ಐತ್ಲ ಡೀಟೇಲಿಂಗ್ ಎಲ್ಲಾನು ಇದನ್ ಮಾಡೇವಿ. ಸೊ ಇಷ್ಟೆಲ್ಲ ಸ್ವಲ್ಪ ಎಫರ್ಟ್ಸ್ ಹಾಕೇವಿ, ಏನೋ ಸ್ವಲ್ಪ ಸಪೋರ್ಟ್ ಮಾಡ್ರಿ ವಿಡಿಯೋಗೆ.
ಬಂದೋಗಿರ್ತದ.
ಹಾಂ, ವಿಡಿಯೋ ಬಂದಿರ್ತೈತಿ, ಆಲ್ರೆಡಿ ಹಾಕಿರ್ತೇವೆ ವಿಡಿಯೋ.
ಅವಾಗ ನೋಡ್ಬೋದು. ಹ್ಮ್.
ಇದು ಲಾಗ್ ಸ್ವಲ್ಪ ಲೇಟಾಗಿ ಹಾಕ್ತೇವೆ, ಬಟ್ ಆದರೂ ನೀವು ನೋಡಿ ಶೇರ್ ಮಾಡಿರಿ, ಆಮೇಲೆ ವಿಡಿಯೋನ ಲೈಕ್ ಮಾಡಿರಿ. ಸಾವ್ಕಾರ ಮಂದಿ, ನಾ ಈ ವಿಡಿಯೋ ಇವತ್ತು ಅಪ್ಲೋಡ್ ಮಾಡತ್ತೀನಲ್ಲ, ಈ ದಿನ ಶೂಟ್ ಮಾಡತ್ತೀನಿ. ಈಗ ಆಲ್ರೆಡಿ ಇನ್ಸ್ಟಾ ಒಳಗೆ ವಿಡಿಯೋ ಅಪ್ಲೋಡ್ ಆಗೈತಿ, ತರ್ಟೀನ್ ಮಿಲಿಯನ್ ಹೋಗೈತೆ ಆ video. Thank you guys,
ಏನ ತಿನ್ನಿಸ್ಬೇಡ ತಿನ್ನಿಸ್ಬೇಡ ನನಗ, ನಾ ತಿನ್ನದಿಲ್ಲ ಕೇಕ ಜಾಸ್ತಿ.
thank you so much. ನಾ ಇಷ್ಟು ವಿಡಿಯೋ ಹೊಕ್ಕೈತೆ ಅಂತ ಕರೆಗೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ನಾವು ಹಾಕಿದ್ದ ಎಫರ್ಟ್ಸಿಗೆ, ಅದು ನಾವು ಅಷ್ಟೆಲ್ಲ ಮಾಡಿದ್ದಕ್ಕೂ, ಆ ತಂಡಿ ಒಳಗೆ ತೋರಿಸ್ಕೊಂಡಿದ್ದಕ್ಕೂ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಂಗೆ ಆತೀಗ. So thank you, thank you, thank you guys, thank you so much. ಭಾಳ ಖುಷಿ ಆಗತೈತಿ. ತರ್ಟೀನ್ ಮಿಲಿಯನ್ ಅಂದ್ರೆ ಅದು ಸಣ್ಣ ಮ್ಯಾಟ್ರ್ ಅಲ್ಲ, ನಮಗದು ದೊಡ್ಡದು. ಇದು ಕರೆಗೂ ನಂಗೆ ಭಾಳ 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 ಖುಷಿ ಆಗೈತಿ ಈ ವಿಡಿಯೋ ಓಡಿದ್ದಕ್ಕೆ. ಯಾಕಂದ್ರೆ ನಾವಷ್ಟು ಅದೇನೇನೋ ಅಷ್ಟೆಲ್ಲ ಗುದ್ದಾಡಿ ಮಾಡಿದ್ದಕ್ಕೂ ಒಂದು ಒಂದು ಅದು ಔಟ್ಪುಟ್ ಹಂಗೆ ಬಂದಾಗ ಒಂದು ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇರ್ತೈತಿ. ಆಮೇಲೆ ನೆಕ್ಸ್ಟ್ ನಾವು ಪ್ರೀ ವೆಡ್ಡಿಂಗಿಂದ ಮಾಡೋರದೇವಿ, ಪಾರ್ಟ್ ಆಫ್ this ಮದ್ವೆ ಮ್ಯಾರೇಜ್ ಸೀರೀಸ್. ಸೊ ಆ ವಿಡಿಯೋ ಎಷ್ಟು ಜಲ್ದಿ ಬೇಕು ನೀವು ಕಮೆಂಟ್ ಹಾಕ್ರಿ. ಅದು ಎಷ್ಟು ಜಲ್ದಿ ಬೇಕಂತ ನೀವು ಕಮೆಂಟ್ ಹಾಕ್ತೀರಿ, ನಾವು ಅಷ್ಟು ಜಲ್ದಿ ಅಪ್ಲೋಡ್ ಮಾಡ್ತೀವಿ. ಸೊ ಪ್ರೀ ವೆಡ್ಡಿಂಗ್ ಅಂತ ಕಮೆಂಟ್ ಹಾಕ್ರಿ, ನೋಡೋಣ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ. ಆಮೇಲೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಾವೀಗ ಸೆವೆಂಟಿ ಕೆ ಅದೇವಿ, ನಾ ಎರಡನೇ ಸರಿ ಹೇಳಾತೀನಿ ಇದು. ನಾವು ಆದಷ್ಟು ಜಲ್ದಿ ಹಂಡ್ರೆಡ್ ಕೆ ಮುಟ್ಟದಂತ ಸಿಲ್ವರ್ ಪ್ಲೇ ಬಟನ್ ಇಲ್ಲೇ ನನ್ನ ರೂಮ್ ಒಳಗೆ ಹಾಕೋದಂಗೆ ಅದು ಏನಂತಾರೆ ಡ್ರೀಮ್ ಡ್ರೀಮ್ ಐತಿ ಕರೆಗೂ. ಲಿಟ್ರಲಿ ನಾನು ಸೂರಜಿಂದೆಲ್ಲ ವಿಡಿಯೋ, ಸೂರಜಿಂದ ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್ ಬಂದಾಗ ಅನಿಸ್ತಿತ್ತು, ಇದು ನನಗೂ ಬರ್ಬೇಕಪ್ಪ, ಇದು ಆದಷ್ಟು ಜಲ್ದಿ ನಾ ಎಫರ್ಟ್ಸ್ ಹಾಕ್ಬೇಕು ಯೂಟ್ಯೂಬ್ನಾಗ ಅಂತ. ಸೊ ನಾ ಯೂಟ್ಯೂಬ್ನಾಗ ಆದಷ್ಟು ನನ್ನ ಕಾಲೇಜ್ ಆಮೇಲೆ ಎಲ್ಲ ನಂದು ಏನೇನು ಅದಾವಲ್ಲ ಸ್ಟಫ್ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊತಾನೆ. ಸೊ ನಾನು ಟ್ರೈ ಮಾಡಾದೀನಿ, ನನ್ನ ಎಫರ್ಟ್ಸ್ ಜೆನ್ಯೂನ್ ಎಫರ್ಟ್ಸ್ ಹಾಕ್ತೀನಿ ಇನ್ಮೇಲೆ. ಸೊ ಲಾಂಗ್ ಫಾರ್ಮೇಟ್ ವೀಡಿಯೋಸ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ನನ್ನ ಒಳಗೇನೋ ಕರೆಕ್ಷನ್ಸ್ ಆಗಿರ್ಬೋದು, ಏನೋ ಇದ್ರೂ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಏನೇನು ಬೇಕು ಕಾಂಟೆಂಟ್ ಹೇಳಿ. ನಾವು ಇನ್ಮ್ಯಾಗ ಅಪ್ಲೋಡ್ ಮಾಡೋಣಂತ ಯೂಟ್ಯೂಬ್ ಒಳಗೆ ಲಾಂಗ್ ಫಾರ್ಮೇಟು ಟ್ರೈ ಮಾಡ್ತೇನಂತ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಹಂಡ್ರೆಡ್ ಕೆ ಮುಟ್ಟುನ ಸಿಲ್ವರ್ ಪ್ಲೇ ಬಟನ್ ತರುಣಂತ ಹಾಕುನಂತ. ಜೈ ಶ್ರೀರಾಮ್, ಜೈ. ಹಿಂಗೆ ಸಪೋರ್ಟ್ ಮಾಡ್ಕೊಂತೀರಿ.